ನೀ ಎಕ್ಕುಟ್ಟೋಗ, ನೀನು ಮನ್ಕಾಯುವಾಗ ಮುಗ್ಸೋಕೆ ಕಳ್ಸೋನೆ ಜವರಾಯ ಬಂಟ್ರನ್ನ ನೋಡಿದ್ರು ಸುಮ್ಕಿದ್ರಿ ನಿಂಗೆ ಅವ್ರೇನು ನೆಂಟ್ರ ಓ ಊರದ್ಯಾವ್ರೇ ಅಂತ ಬೈತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಇದು ನ್ಯಾಯನ ನೀತಿನ?
ಯಾರು ಮಾತಾಡಿಲ್ಲ, ಅಣ್ಣವರು ಮಾತಾಡಿಲ್ಲ, ಅವ್ರದ್ದು ಅಣ್ಣ ಸೈಲೆಂಟ್ ಆಗಿದ್ರು. ನನಗೆ ಯಾಕಪ್ಪ ಬೇಕಿತ್ತಿದು ಅಂತ ಅಂದ್ಕೊಂಡಾಗ ಆಗ ನೀವು ಹೇಳಿದ್ರಿ, ಇಲ್ಲ ಹಾಡು ಚೆನ್ನಾಗಿದೆ.
ಭಾಳ ಅದ್ಭುತವಾಗಿ ಅದು ಇಡೀ ಆಡಿಯನ್ಸನ್ನು ಹಿಡಿದಿಟ್ಕೋತು. ಎಷ್ಟೋ ಜನ ಅಳ್ತಾ ಇದ್ರು.
ಹಾಂ ಹಾಂ
ಆ ಇಡೀ ಸ ಹಾಡು ನಡೀತಾ ಇದ್ದರೆ ಎಷ್ಟೋ ಜನ ಅಳೋರು.
ಹಾಂ
ಅದನ್ನೇ ಸಾಂಸ್ಕೃತಿಕ ಸಂಭ್ರಮ ಅಂತ, ಸಾಂಸ್ಕೃತಿಕ ಸಂಚಲನ ಅಂತ.
ಹಾಂ ಅದೇ ಹಾಂ ಹಾಂ
ಅಂದರೆ ಯಾವುದೇ ಸಿನಿಮಾ ದುಡ್ಡು ಮಾಡಿರ್ಬೋದು, ಇನ್ನೇನೋ ಆಗಿರ್ಬೋದು, ನೂರು ದಿವಸ ಓಡಿರ್ಬೋದು, ಅವೆಲ್ಲ ಬೇರೆ ಇರುತ್ತೆ, ಮರ್ತೋಗುತ್ತೆ ಅದು, ದುಡ್ಡು ಇದು ಇತ್ಯಾದಿಗಳೆಲ್ಲ.
ಹಾಂ ಹೌದು ಹೌದು ಹೌದು
ಬಟ್ ಒಂದು ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿ ಉಳಿಯುತ್ತಲ್ಲ, ಕನ್ನಡದ ಅಸ್ಮಿತೆಯ ಅವಿಭಾಜ್ಯ ಅಂಗವಾಗಿ.
ಹೌದು ಹೌದು
ನೀವು ಆ ರೀತಿ ಯಾವುದೋ ಕೆಲವೇ ಸಿನಿಮಾಗಳನ್ನ ಹೇಳಕ್ಕೆ ಸಾಧ್ಯ, ಇದು ಕನ್ನಡದ ಸಿನಿಮಾಪ ಅಂತ.
ಅದೇ ಹೌದು
ನೀವು ಯಾವುದು ಕೇಳ್ತೀರಾ? ಬಂಗಾರದ ಮನುಷ್ಯ ಹೇಳ್ತೀರಾ, ಭೂತಯ್ಯನ ಮಯೂಗೆ ಮಗ ಅಯ್ಯೂಗೆ ಹೇಳ್ತೀರಾ, ಜನ್ಮದ ಜೋಡಿಗೆ ಹೇಳ್ತೀರಾ.
ಹೌದು ಹೌದು. ಮತ್ತೆ ಲೆಕ್ಕ ಹಾಕಿದ್ರೆ ನಿಮ್ಮದೇ ಸಿನಿಮಾಗಳು, ನಾಗಮಂಡಲ ಆಗಲಿ, ಮೈಸೂರು ಮಲ್ಲಿಗೆ ಆಗಲಿ, ಶಿಶುನಾಳ ಶರೀಫ್ ಆಗಲಿ, ಇನ್ನೂ ಅನೇಕ ಸಿನಿಮಾಗಳು ಕನ್ನಡದ ಸೊಗಡು ಇರುವಂಥದ್ದು, ಕನ್ನಡದ ಒಂದು ರೆಫರೆನ್ಸ್ ಕೊಡುವಂಥದ್ದು, ಕನ್ನಡ ಸಂಸ್ಕೃತಿಯಾಗಿ ಅಂತ ರೆಫರೆನ್ಸ್ ಕೊಡಬೇಕಂದ್ರೆ ನೀವೇ ಮತ್ತೆ ಮಾಡಿರುವಂಥ ಸಿನಿಮಾಗಳೇ.
ಇಲ್ಲ, ಅದಕ್ಕೇ ಈ ಸಿನಿಮಾದ ಇದನ್ನು ಚಿಕಾಗೋದಲ್ಲಿ ಚಿಕಾಗೋ ಯೂನಿವರ್ಸಿಟಿಯವರು an anthropological reference for an Indian village ಅಂತ ಪಾಠ ಮಾಡ್ತಾಯಿದ್ರು.
ಸೊ ಹ್ಞೂ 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 ಓ ಓಹೋ ಹೋ ಹೋ ಹೋ
ಒಂದು ಪಟ್ಟಿ ಆಯಿತು ಇದು. ಚಿಕಾಗೋ ಯೂನಿವರ್ಸಿಟಿಗೆ
ಹಾಂ
ಒಂದು ಇಂಡಿಯನ್ ಸಿನಿಮಾ, ರೀಜನಲ್ ಸಿನಿಮಾ, ಒಂದು ಭಾರತೀಯ ಚಲನಚಿತ್ರ ಇಡೀ ಭಾರತೀಯ ಹಳ್ಳಿಗಳ ರೆಫರೆನ್ಸ್ ಆಗಿ ಪಾಠ ಪಟ್ಟಿ ಆಯಿತು.
ಹ್ಞೂ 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 ಹ್ಞೂ
ಅಂದರೆ ಒಂದು ಜೀವನ ಶೈಲಿ ಇತ್ತು, ಹಾಡಿತ್ತು, ಪೂಜೆ ಪುನಸ್ಕಾರಗಳಿತ್ತು, ಜಾತಿ ಪದ್ಧತಿಗಳ ಬಗ್ಗೆ ಮಾತಾಡ್ತಾ ಇತ್ತು.
ಹ್ಞೂ
ಒಂದು ಇಡೀ ಹಳ್ಳಿಯನ್ನು ಅದು ರೆಪ್ರೆಸೆಂಟ್ ಮಾಡ್ತಾ ಇತ್ತು.
ನಿಜ, ಹೌದು ಹೌದೌದು,
ಒಂದು ಕೇವಲ ಲವ್ ಸ್ಟೋರಿಯಾಗಿ ಹೋಗಲಿಲ್ಲ ಇದು, ಒಂದು ಸಾಂಸ್ಕೃತಿಕವಾದಂತಹ ಒಂದು ವಿಶ್ವವನ್ನು ಅದು ಪ್ರತಿನಿಧಿಸ್ತಾ ಇತ್ತು,
ಹೌದು ಹೌದು ಹೌದು. ಈ ಒಂದು ಸಿನಿಮಾ ನೋಡಿದ್ರೆ ಇಡೀ ಹಳ್ಳಿನ ಹಳ್ಳಿ ಜೀವನ ಗೊತ್ತಾಗ್ತಾ ಇತ್ತು.
ಗೊತ್ತಾಗ್ತಾ ಇತ್ತು ಅಲ್ವಾ?
ಹೌದು ಹೌದು.
ಸೊ ನಾವು ಐದನೇ ಫೋರ್ತ್ ಡೇ ನೀವು ಒಂದು ಇದೊಂದೇ ಸಾಂಗ್ ಮಾಡಿದ್ದು, ಯಾಕೆಂದರೆ ಆಮೇಲೆ ಎಲ್ಲರೂ ಅದೇ
ಒಂದೇ ಸಾಂಗ್. ಹೌದು, ಹ್ಯಾಂಗ್ ಓವರಲ್ಲಿ.
ಹ್ಯಾಂಗ್ ಓವರಲ್ಲೇ ಇದ್ದರು. So nobody wanted any other songs.
ಹೌದು ಹೌದು
ಹಾಗಾಗಿ ಆವತ್ತಿನ ದಿವಸ ಅದೊಂದೇ ಸಾಂಗ್ ಆಯಿತು.
ಹೌದು.
ಆದರೆ ಐದನೇ ದಿವಸ ನೀವು ಮಾಡಿದ ಸಾಂಗು ಓ ಊರ ದೇವರೇ.
ಹ್ಞೂ
ಹ್ಞೂ
ಊರದ್ಯಾವ್ರೇ ಹ್ಮ್.
ಹೌದು, ಅದು ಒಬ್ಬ ಹುಚ್ಚಿಯಾದಂಥ ಹುಡುಗಿಯ ಕತೆ, ಅದನ್ನು ಅದು ಹೇಳ್ತಾ ಇತ್ತು ಇಡೀ ಹಾಡು.
ಹೌದು. ಹ್ಮ್. ಹ್ಮ್. ಹೌದು. ಹೌದು. ಅದು
ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ನಂತರದ ಸಾಂಗ್. ಅವನು ಹೊಟ್ಟೋಗಿದ್ದಾನೆ, ಹೀರೋ ಊರು ಬಿಟ್ಟು ಹೊಟ್ಟೋಗಿದ್ದಾನೆ, ಅದಾದ ಮೇಲೆ ಬರುವಂಥ ಸಾಂಗ್ ಇದು,
ಹ್ಮ್. ಹಾಂ. ಹೌದು. ಹೌದು. ಅದು ಒಂದು ರೀತಿಯಲ್ಲಿ ನಿಂದಾಸ್ತುತಿ.
ನಿಂದಾಸ್ತುತಿ.
ಆ, ದೇವ್ರನ್ನ ಬೈದು.
ಹಾಂ
ಈ ಹಳ್ಳಿ ಜನ ಜಾಸ್ತಿ.
ಹ್ಞೂ
ಆ, ನಾನು ನಮಗೆ ಈ ದಲಿತ ಕವಿ ಸಿದ್ಧಲಿಂಗಯ್ಯನವರು ಹೇಳೋರು, ದೇವ್ರ ಹತ್ರ ಹೋಗಿ ಇದು ಹೂ ಹೂ ಬಲಗಡೆಯಿಂದ ಬೀಳಬೇಕು ಅಂತ ಕಾಯ್ತಾ ಇರೋರು.
ಹ್ಞೂ
ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಹೂ ಬೀಳಲಿಲ್ಲ ಅಂದರೆ, ಥೂ ಏನು ದೇವ್ರ ನೀನು ಒಂದು ಹೂ ಬೀಳ್ಸೋಕ್ಕಾಗಲ್ಲ ನಿನಗೆ ಅಂತ ದೇವ್ರಿಗೆ ಬೈಯೋದು, ಆಮೇಲೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಒಂದು ಹೂ ಬೀಳಿಸು ಬಲಗಡೆಯಿಂದ ಅಂತ ಹೇಳೋದು ಇದೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಣ್ಣವರು ಕೂಡ ಅವರು ಯಾವಾಗಲೂ ಏ ಅವ್ನು ಮನ್ಕಾಯಿ ಹೋಗ, ಅವ್ನು ಎಂಥ ಇವನು ಕಿಲಾಡಿ ಗೊತ್ತಾ ನಮ್ಮ ನರಸಿಂಹರಾಜು ಅಂತ ಆ ಭಾಷೆ ಎಲ್ಲ ಇದನ್ನು ಒಂದು ಹಾಡು ಎಲ್ಲಾದರೂ ಮಾಡಬೇಕು ಅಂತ ನೀವು ಅದಕ್ಕೆ ನೋಡಿ ನೀವು.
ಸಿಚುವೇಶನ್ ಹೇಗೆ ವರ್ಕ್ ಆಯಿತು ಅನ್ನೋದಕ್ಕೆ ಅವಳಿಗೆ ಹುಚ್ಚಿಡಿಯುತ್ತೆ.
ಹೌದು ಹೌದು. ಹ್ಞೂ
ಪಂಚಾಯತಿ ಕಟ್ಟೆನಲ್ಲಿ ಎಲ್ಲರೂ ಅವಳನ್ನೇ ಅಕ್ಯೂಸ್ ಮಾಡ್ತಾರೆ. ಅದನ್ನು ವಾಪಸ್ ಕೊಡ್ತಾಳೆ ಅವಳು, ಅಲ್ಲೇ ಹೇಳ್ತಾಳೆ ಎಲ್ಲರಿಗೂ, ಅವರವರ ಮಾತನ್ನು ಅವರವರಿಗೆ ವಾಪಸ್ ಕೊಡ್ತಾಳೆ.
ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಮಾಡಿದ್ಲು ಶಿಲ್ಪ ಅದರಲ್ಲಿ, ಚಿಪ್ಪಿ ಭಾಳ ಅದ್ಭುತವಾದ ನಟನೆ.
ಹ್ಞೂ ಶಿಲ್ಪ ಚ ಹ್ಞೂ ಹೌದು.
ಅದು ಮುಗಿದ ಕೂಡಲೇ ಒಂದಷ್ಟು ದಿನಗಳ ಕಳೆಯುತ್ತೆ, ಮತ್ತೆ ಇನ್ನೊಂದು ಸಲ ಜಾತ್ರೆ ಬರುತ್ತೆ.
ಹ್ಞೂ
ಆ ಜಾತ್ರೆಗೆ ಇವಳನ್ನ ಕರ್ಕೊಂಡು ಹೋಗೋದಕ್ಕೆ ನಾವು ಲೀಡ್ ಮಾಡ್ತೀವಿ.
ಹ್ಞೂ ಹ್ಞೂ
that is almost ಅರವತ್ತಾರನೇ ಸೀನು, ಇನ್ನೊಂದು ಮೂರು ಸೀನಲ್ಲಿ ಮುಗಿದೋಗುತ್ತೆ ಸಿನಿಮಾ.
ಹ್ಞೂ ಹ್ಞೂ
ಅಂಥ ಸಿಚುಯೇಷನಲ್ಲಿ ಈ ಹಾಡು ಬರುತ್ತೆ. ಎಷ್ಟು ಕಾಂಪ್ಲಿಕೇಟೆಡ್ ಸಾಂಗು, ಜೊತೆಗೆ ಇದು ಹೇಗೆ ಹೋಲ್ಡ್ ಹೋಲ್ಡ್ ಯಾಕೆಂದ್ರೆ ಅರವತ್ತಾರರಲ್ಲಿ ಬರುತ್ತೆ, ಅರವತ್ತೆಂಟಕ್ಕೆ ಸಿನಿಮಾ ಮುಗಿದೋಗುತ್ತೆ, ಇನ್ನೆರಡೇ ಸೀನ್ ಇರೋದು.
ಹ್ಞೂ <laughs> ಓಹ್!
ನೋಡಿ ಲೆಕ್ಕ ಹಾಕಿ ಎಂಥ ರಿಸ್ಕ್ ತೊಗೊಂಡಿದ್ದೀವಿ ನಾವು ಅಲ್ಲಿ ಅಂತಂದರೆ.
ಏನು ಇದು ನಿಜ. ಹೌದು ಹೌದು ಹೌದು.
ಆ ಹಾಡಿನಲ್ಲೇ ಇಡೀ ಒಂದು ಸುಮಾರು ದಿನಗಳು ಕಳೆಯುತ್ತೆ. ಅವಳು ಹುಚ್ಚಿಯಾಗೇ ಉಳಿದಿರ್ತಾಳೆ, ಅವನು ಬರೋದೇ ಅಲ್ಲ, ಅವನು ಊರು ಬಿಟ್ಟು ಹೊಟ್ಟೋಗಿರ್ತಾನೆ. ಸೊ ಇವನು ಇನ್ನು ಇವಳು ಹುಚ್ಚಿಯಾಗೇ ಉಳಿದ ಉಳಿದು ಬಿಟ್ಟರೆ ಹೇಗೆ, ಅವಳನ್ನ ಸರಿ ಮಾಡ್ಕೊಳ್ಳೋಣ ಅಂಥೇಳಿ ಅವಳನ್ನ ಹಾಡು ಮುಗೀತಿದ್ದಂಗೆ ಅವಳನ್ನ ಮತ್ತೆ ಜಾತ್ರೆಗೆ ಅದೇ ದೇವರಿಗೆ ತೀರ್ಥನ ಪ್ರೋಕ್ಷಣೆ ಮಾಡೋಣ ಅಂತ ಅವಳನ್ನ ಕರ್ಕೊಂಡು ಬರ್ತಿರ್ತಾರೆ.
ಹ್ಞೂ ಹ್ಞೂ
ಮತ್ತೆ ಅವಳಿಗೆ ಅದೇ ಮೆಮೊರಿಗಳು ಆಚೆ ಬರುತ್ತೆ ಅನ್ನೋದು ಕತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಆ ಇಷ್ಟು ದಿವಸನ ಹೇಗೆ ನೋಡ್ಕ ಕಳೆದ್ಲು ಅವಳು. ಐನೂರು ನೋಡ್ಕೋತಾರೆ, ಅವರ ಕೃಷ್ಣನ ಸ್ನೇಹಿತರು ಅವಳನ್ನ ನೋಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಅವಳ ಬಗ್ಗೆ ದ್ವೇಷ ಕಾರ್ತಾ ಇದ್ದ ಕಾಳಿ ಅವಳ ಫ್ರೆಂಡ್ ಆಗಿಬಿಡ್ತಾಳೆ.
ಹ್ಞೂ
ಅಯ್ಯೋ ಹಿಂಗಾಗೋಯ್ತಲ್ಲ ಒಂದೊಂದು ಹೆಣ್ಣು ಜೀವಕ್ಕೆ, ಅವಳು ನನ್ನಂಗೆ ಹೆಣ್ಣಲ್ವೇ ಅಂತ ಅವಳು ಅವಳಿಗೆ ಊಟ ಕಲಿಸ್ಕೊಡೋದು, ಅವಳಿಗೆ ನೋಡ್ಕೊಳ್ಳೋದು ಇವೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಹಳ್ಳಿ ಅಂದರೆ ಯಾವಾಗಲೂ ದ್ವೇಷ ಕರ್ಕೊಂಡೇ ಇರುವಂಥ ಹಳ್ಳಿ ಅಲ್ಲ.
ಹ್ಞೂ
ಅದರಲ್ಲಿ ಬದುಕು ಅಂತಂದ ಕೂಡಲೇ ಎಲ್ಲರೂ ಅದರಲ್ಲಿ ಸಮಪಾಲನ್ನು, ದುಃಖದಲ್ಲೇ ಆಗಲಿ ಸುಖದಲ್ಲೇ ಆಗಲಿ ಸಮಪಾಲನ್ನು ಹಂಚ್ಕೋತಾ ಇದ್ರು ಅನ್ನುವಂತಹ ಒಂದು ಒಂದು ಉದ್ದೇಶ, ಆಶಯ ಅಲ್ಲಿ ಬಂದ ಬರುತ್ತೆ.
ಹ್ಞೂ ಹೌದು.
ಸೊ ಇದೆಲ್ಲವನ್ನು ಈ ಹಾಡು ಹೇಳ್ತಾ ಹೋಗುತ್ತೆ.
ಹ್ಞೂ ಹೌದು.
ಆ್ಯಂಡ್ ಭಾಳ ಒಳ್ಳೆ ಹಾಡು, ಅದನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡ್ವಿ, ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಲು ಅವಳು.
ಹ್ಞೂ
ಅದರಲ್ಲೂ ಕೂಡ ನಾ ಅವರು ಭಾಳ ಚೆನ್ನಾಗಿ ನಿಮ್ಮ ವರ್ಡ್ಗಳು ಇಡೀ ಕಥೆನೇ ಹೇಳ್ತಾ ಹೋಗುತ್ತೆ.
ಹ್ಞೂ
ನೀ ಎಕ್ಕುಟ್ಟೋಗ, ನೀನು ಮನ್ಕಾಯುವಾಗ ಮುಗ್ಸೋಕೆ ಕಳ್ಸೋನೆ ಜವರಾಯ ಬಂಟ್ರನ್ನ ನೋಡಿದ್ರು ಸುಮ್ಕಿದ್ರಿ ನಿಂಗೆ ಅವ್ರೇನು ನೆಂಟ್ರ ಓ ಊರದೇ ಅವ್ರೇ ಅಂತ ಬೈತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಇದು ನ್ಯಾಯನ ನೀತಿನ ಅಂತ ಕೇಳಿ ಕುಡುಗೋಲ ಬೀಸಿದ್ರು, ಕುಡುಗೋಲ ಬೀಸಿ ಕುಯ್ದ್ರಲ್ಲೋ ಕತ್ನ, ಕುಡುಗೋಲನ್ನು ಬೀಸಿ ನನ್ನ ಕತ್ತು ಕುಯ್ದಾಕ್ಬಿಟ್ರಿ.
ಹ್ಞೂ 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 ಹಾಂ ಹ್ಞೂ
ಮುತ್ತಿನ ನತ್ತೈತೆ, ಕತ್ತಿನ ಸರ್ವೈತೆ, ಹಣೆ ಮೇಲೆ ಕುಂತೈತೆ ಒಟ್ಟು ಬೊಟ್ಟು ಬಾಸಿಂಗ, ದೊಡ್ಡ ಸೀರೆ ಉಟ್ಕೊಂಡು ಅರ್ಶಿನ ಹಚ್ಕೊಂಡು ಹಸೆಮಣೆ ಏರ್ತೀನಿ ಬಾರೋ ಮೊದಲಿಂಗ.
ಹ್ಞೂ
ಅಂದರೆ ಅವಳಿನ್ನೂ ಅವನು ಕಾಯ್ತಾ ಇದ್ದಾಳೆ.
ಅದೇ ಹ್ಞೂ
ನಿಂಗೆ ಕೊಬ್ಬೆಚ್ಚಾಯ್ತು, ತಲೆ ಕೆಟ್ಟು ಕೆರವಾಯ್ತು, ನಿಂಗೆ ಗರಬಡಿಯ, ನಿಂಗೆ ಹುಲಿ ಹಿಡಿಯ, ನಿಂಗೆ ಸೆದೆ ಬಡಿಯ, ನಿಂಗೆ ತಲೆ ಹೊಡಿಯ, ಏ ಊರದೇ ಅವರೇ.
ಹಾಂ ಅವಳು ಹಿಸ್ಟೀರಿಕ್ ಆಗ್ಬಿಡ್ತಾಳೆ.
ಹ್ಞೂ
ನೀವು ಹೇಳಿದ್ರಿ ಅವಳು ಸ್ವಲ್ಪ ಹಿಸ್ಟೀರಿಕ್ ಆಗ್ಬಿಡ್ತಾಳೆ ಸಿಟ್ಟಲ್ಲಿ, ಆ ಥರ ಇದು ಮಾಡಿ ಇದು ಅಂತ ನೀವು ಹೇಳಿ, ಅದಕ್ಕೆ ಅದೆಲ್ಲ ಸೇರಿಸಿ. ಆಮೇಲೆ ಇಂಥ ಸಂದರ್ಭದಲ್ಲಿ ಶಿಲ್ಪ ಅವ್ರನ್ನ, ನಾಯಕಿ ಶಿಲ್ಪ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಒಂದು ಇದರಲ್ಲಿ ಒಂದು ಈ ಥರ ಅವರ ನಟನೆ, ಇನ್ನೊಂದು ಕೋಲುಮಂಡೆ ಹಾಡಲ್ಲಿ ಆ ಮುಗುಳ್ನಗು ಇದೆಯಲ್ಲ, ಅದು ಒಂದು ಅಲ್ಲಿವರೆಗೆ ಹೀರೋಯಿನ್ಗಳ ಮುಗುಳ್ನಗು ಎಲ್ಲ ಕೃತಕವಾಗಿರ್ತಿತ್ತು. ಇದರಲ್ಲಿ ಒಂದು ಆ ಮುಗ್ಧತೆ ಮತ್ತು ಸಹಜ ಮುಗುಳ್ನಗೆ ಇದೆಯಲ್ಲ ಶಿಲ್ಪ, ಅದು ತುಂಬ ಚೆನ್ನಾಗಿತ್ತು. ಅದು ಅದು ಕೂಡ ಇದರಲ್ಲಿ ಒಂದು ಸಿನಿಮಾಕ್ಕೆ ಕೊಡುಗೆ.
ಪ್ಲಸ್ ಪಾಯಿಂಟು ನಿಜವಾಗ್ಲೂ.
ಸೊ ಶಿಲ್ಪ ಅಭಿನಯ.
ಅದರಲ್ಲಿ ನಿಮ್ಮ ಹಾಡನ್ನು ಅವಳು ಎಷ್ಟು ಚೆನ್ನಾಗಿ, ನಾವು ಡೈರೆಕ್ಟರ್ ಆಗಿರ್ಬೋದು ಬಟ್ ಆ್ಯಕ್ಟ್ರುಗಳಾಗಿರಲ್ವಲ್ಲ, ತೋರಿಸ್ಬೋದು ಹೀಗೆಲ್ಲ ಹೀಗೆ ಇದು ಮಾಡು ಅದು ಮಾಡು ಅಂತ.
ಹ್ಞೂ ಹ್ಞೂ
ಆದರೆ ಮಾಡೋರು ಅವರೇ ತಾನೇ ಯಾವಾಗಲೂ.
ಹೌದು ಹೌದು.
ಸೊ ಆ ದೃಷ್ಟಿಲಿ ಎಷ್ಟು ಚೆನ್ನಾಗಿ ಮಾಡಿದ್ಲು ಅವಳು ಆ ಹುಚ್ಚಿ ಇದನ್ನು. ಅಂದರೆ ನೆತ್ತರ ಹರಿಸೋಕೆ ದಂಡು ದಂಡೇ ಬಂದರು, ಪ್ರೀತಿಲಿ ಅರಳಿದ್ದ ಗುಂಡಿಗೆನೇ ಕಿತ್ತರು.
ಹಾಂ ಹ್ಞೂ ಹ್ಞೂ
ಪ್ರತಿಯೊಂದು ಅವಳಿಗೆ ಆದಂಥ ನೋವುಗಳನ್ನು ಅಲ್ಲಲ್ಲಿ ಹೇಳುತ್ತೆ.
ಹ್ಞೂ
ಮೈಲಿಗೆ ಇಲ್ಲದ ಮಲ್ಲಿಗೆ ಹೂವಿಗೆ ಪೂಜೆಯ ವೇಳೆಗೆ ಬಂತು ಬರಸಿಡಿಲು. ಮಲ್ಲಿಗೆ ಇಲ್ಲದೆ ಇರೋದು ಅವಳು, ಅವಳು ಅವನನ್ನು ಮಂಚ ಏರಕ್ಕೆ ಬಿಡಲೇ ಇಲ್ಲ ಅವಳು ಗಂಡನ್ನ.
ಹೌದು ಹಾಂ ಮುಟ್ ಹೌದು ಹೌದು.
ಸತ್ತರೂ ಸರಿಯೇ ಸುಟ್ಟರೂ ಸರಿಯೇ ನನ್ನೋನ ಸೇವೆಗೆ ಮಾತ್ರ ಈ ಒಡಲು, ಅದಕ್ಕೋಸ್ಕರ ಕಾಯ್ಕೊಂಡಿದ್ಲು ಅವಳು.
ಹ್ಞೂ ಹ್ಞೂ ಹ್ಞೂ
ಏ ನನ್ನ ಮನೆ ಮುರಿದೋನೆ, ನನ್ನ ಎದೆ ಒಡೆದೋನೆ, ಮುಳ್ಳಾದೋನೆ, ಹಾಳಾದೋನೆ, ನೀನು ನೆಗೆದು ಬೀಳ, ನಿಂಗೆ ಹುಳ ಬೀಳ, ಓ ಊರ ದೇವ್ರೇ ಅಂತ ಮತ್ತೆ ಹೇಳ್ತೇನೆ.
ಹ್ಞೂ
ಅಂದರೆ ಬೈತಾ ಬೈತಾನೆ ತನ್ನ ಒಡಲಿನ ಎಲ್ಲ ಇವುಗಳನ್ನು ಅದು ಹೇಳ್ತಾ ಹೋಗುತ್ತೆ.
ಹ್ಞೂ ಹಾಂ
ಸೊ ನೀವು ಮಧ್ಯ ಮಧ್ಯೆ ಎರಡೆರಡು ಲೈನ್ ಹಾಕಿದ್ರು ಕೂಡ ಆ ಎರಡು ಲೈನಲ್ಲೂ ಕೂಡ ಅವಳ ಕಥೆಯನ್ನೇ ಅದು ಹೇಳ್ತಾ ಹೋಗುತ್ತೆ.
ಹಾಂ ಹ್ಞೂ ಹೌದು ಹೌದು.
ಸೊ ಅದು ಲಾಸ್ಟ್ ಇನ್ನು ಎರಡು ಸೀನ್ ಇದೆ ಅನ್ನೋವಾಗ ಬರುವಂಥ ಹಾಡು ಬಹಳ ಅದ್ಭುತವಾಗಿ ಅದು ಇಡೀ ಆಡಿಯನ್ಸನ್ನು ಹಿಡಿದಿಟ್ಕೋತು.
ಅದ ಹಾಂ ಹಾಂ
ಎಷ್ಟೋ ಜನ ಅಳ್ತಾ ಇದ್ರು ಆ ಇಡೀ ಸ ಹಾಡು ನಡೀತಾ ಇದ್ದರೆ ಎಷ್ಟೋ ಜನ ಅಳೋರು, ಹೆಣ್ಮಕ್ಳು ಪಾಪ.
ಹಾಂ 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 ಮಂಜುಳಾ ಗುರು ಅವ್ರನ್ನೂ ಇಲ್ಲಿ ನಾವು ನೆನೆಸ್ಕೋಬೇಕು.
ಹೌದು, ಮತ್ತೆ
ಆ ಎಕ್ಸ್ಪ್ರೆಷನ್ನು ಅವತ್ತು ಹಾಡೋ ದಿವಸ ಅವ್ರಿಗೆ ನೆಗಡಿ, ಮೂಗು ಕಟ್ಕೊಂಡಿತ್ತು.
ಹ್ಞೂ
ಅವರು ಮಧ್ಯೆ ಮಧ್ಯೆ ಹೋಗ್ತಿದ್ರು ಮುಖ ಇದು ಮಾಡೋಕ್ಕೆ. ಸೊ ಆ ಇದರಲ್ಲೂ ಕೂಡ ಅವರು ಎಕ್ಸ್ಪ್ರೆಷನ್ ಕೊಟ್ಟು, ಅದು ಇನ್ನೊಂದು ಆ ಗಂಟ್ಲು ಸ್ವಲ್ಪ ಚೇಂಜ್ ಆಗಿತ್ತು ನೆಗಡಿಯಿಂದಾಗಿ, ಅದು ಆ್ಯಡ್ ಆಯಿತು. ಆ ದುಃಖದ ಇದು ಟೋನ್ ಸಿಕ್ತು ಅವರಿಗೆ ತುಂಬ.
<laughs> ಹ್ಞೂ
ಅವರು ಕೂಡ ಹಾಂ ಹೌದು ಹೌದು ಹೌದು.
ಭಾಳ ಡ್ರಮೆಟಿಕ್ಕಾಗಿ ಹಾಡಿದ್ರು ಅದನ್ನು ಕೂಡ. ಹಾಡುವಾಗಲೂ ಕೂಡ ಆ ರೀತಿ ಕೇವಲ ಒಂದು ಯಾವುದೋ ಭಾವಗೀತೆನೋ ಅಥವಾ ಒಂದು ರಾಗಕ್ಕೆ ಸಂಯೋಜಿಸಿದ ಗೀತೆನೋ ಇದ್ದಾಗ ಹಾಡೋಕ್ಕೆ ಭಾಳ ಈಸಿ ಅದು.
ಹ್ಞೂ ಹ್ಞೂ ಹೌದೌದು.
ಇಲ್ಲಿ ನಾಟಕೀಯವಾಗಿ ಹಾಡಬೇಕು, ಅದರಲ್ಲಿ ಎಲ್ಲ ರೀತಿಯ ಹುಚ್ಚುತನ ಇರಬೇಕು, ಹಾಡಬೇಕು, ಸ್ವರಕ್ಕೆ ಸರಿಯಾಗಿರಬೇಕು, ರಾಗಕ್ಕೆ ಸರಿಯಾಗಿರಬೇಕು, ರಿದಮ್ಗೆ ಸರಿಯಾಗಿರಬೇಕು.
ಹಾಂ ಹೌದು
ಇವೆಲ್ಲವನ್ನೂ ಇಟ್ಕೊಂಡು ಪಾಪ ಮಂಜುಳಾ ನಿಜವಾಗಿಯೂ ಒಂದು ಬ್ಯೂಟಿ ಹಾಡನ್ನು.
ಹೌದು. ಆ ಕೋಪ ಇದೆಲ್ಲ ಸಿಟ್ಟು ಎಲ್ಲ ತೋರಿಸ್ಬೇಕು. ಅದೆಲ್ಲ ಹಾಡಿ ಚೆನ್ನಾಗಿ ಆಡಿದರು ಅವರು. ಹ್ಞೂ ಹ್ಞೂ
ಸೊ ನನಗೆ ಆ ಐದನೇ ದಿವಸದ ಹಾಡಿದೆಯಲ್ಲ, ಈ ಕೊನೆ ಹಾಡು ಊರ ದೇವರೇ, ಅಲ್ಲಿಗೆ ಒಂದು ಹಂತಕ್ಕೆ ನಾವು ಇಡೀ ಸಿನಿಮಾವನ್ನು ದಾಟಿಬಿಟ್ಟಿದ್ವಿ.
ಹ್ಞೂ ಹ್ಞೂ ಹೌದು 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 ಹೌದು
ಒಂದು ಎಲ್ಲ ಎಲ್ಲ ರೀತಿಯ ಹಾಡುಗಳು ಬಂದ್ಬಿಟ್ಟಿತ್ತು.
ಹೌದು
ನಾವು ಆರನೇ ದಿವಸಕ್ಕೆ ಹೋದಾಗ ನೀವು ಈ ಮಣಿಮಣಿ ಸಾಂಗಿಗೆ ಬಂದ್ರಿ. ಆರನೇ ದಿವಸ ಏನದು ಮಣಿಮಣಿ ಸಾಂಗನ
ಹೌದು. ನೀವು ಅಣ್ಣವರು, ವರದಣ್ಣ, ಬರ್ಗೂರ್ ಸರ್ ಅಲ್ಲಿ ಡಿಸ್ಕಸ್ ಮಾಡ್ತಾಯಿದ್ರಿ. ಒಂದು ಎಕ್ಸ್ಟ್ರಾ ಸ್ಕ್ರಿಪ್ಟ್ ಕಾಪಿ ಇತ್ತು, ಅದ್ರ ಪಾಡಿಗಿತ್ತು. ಶಾಸ್ತ್ರಿ ಹತ್ರ ಹೇಳಿದೆ, ಶಾಸ್ತ್ರಿ ಅದು ತಗೊಳ್ಳಿ ನೋಡಿ, ಸುಮ್ಮನೆ ಓದ್ತಾ ಇರೋಣ, ಅವರು ಏನೋ ಡಿಸ್ಕಸ್ ಮಾಡಿ ಇನ್ನೊಂದು ಯಾವುದೋ ಸಿಚುವೇಶನ್ ಹೇಳ್ಬೋದು ನಮಗೆ ಅಂತ ಪುಟ ತಿರುಗಿಸ್ತಾ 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 ಇದ್ದಾಗ ಒಂದು ಎರಡು ಪೇಜು ಡೈಲಾಗ್ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಶಾಸ್ತ್ರಿ ಹತ್ರ ಆಮೇಲೆ ಹೇಳಿದೆ, ಶಾಸ್ತ್ರಿ ಈ ನೋಡಿ ಎರಡು ಪೇಜು ಓದಿ, ಇದು ಚೆನ್ನಾಗಿದೆ, ಇದನ್ನು ಟ್ಯೂನ್ ಮಾಡಿದರೆ ಚೆನ್ನಾಗಿರುತ್ತೆ, ಈ ಸಂಭಾಷಣೆಯನ್ನು ಹಾಡು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ವರದಣ್ಣ ದೂರದಿಂದ ನೋಡಿ, ಏನು ಏನಾದ್ರು ಐಡಿಯಾ ಬಂತಾ ಅಂದರು. ಆವಾಗ ಹೇಳಿದೆ ನಾನು, ಸರ್ ಈ ಎರಡು ಪೇಜು ತುಂಬ ಚೆನ್ನಾಗಿದೆ, ಇದಕ್ಕೆ ಟ್ಯೂನ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಹೌದಾ, ಹೇಗೆ ಅಂದರು. ನನಗೆ ಒಂದು ಟೈಮ್ ಕೊಡಿ, ಒಂದು ಒನ್ ಅವರ್ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ನಾನು, ಶಾಸ್ತ್ರಿ, ಡೋಲಕ್ ಶೇಖರ್ ಹೊರಗಡೆ ಬಂದ್ವಿ.
ಹೊರಗಡೆ ಹೋದ್ರಿ.
ಹೊರಗಡೆ
ಸಿಚುವೇಶನ್ ಏನಪ್ಪ ಅಂತಂದರೆ,
ಹಾಂ
ಅವಳು ಗಾಡೀಲಿ ಕೂತ್ಕೋತಾಳೆ ಇವನ ಗಾಡಿಗೆ.
ಹ್ಞೂ ಹ್ಞೂ
ಗಾಡೀಲಿ ಕೂತ ಮೇಲೆ ಮೂರೇ ಜನ ಇರ್ತಾರೆ, ಅವಳು, ಮಣಿ ಮತ್ತು ಇವನು.
ಹ್ಞೂ ಹ್ಞೂ ಹ್ಞೂ
ಇವನು ಹೆಂಗಾದರೂ ಮಾಡಿ ಅವಳ ಹೆಸರು ಹೇಳ್ಬೇಕು, ಕೇಳಬೇಕು ಅಂತ ಇವನ ಆಸೆ.
ಹ್ಞೂ ಹ್ಞೂ
ಅದಕ್ಕೆ ಮಧ್ಯದಲ್ಲಿ ಮಣಿನ ಇಟ್ಕೊಂಡು, ಈಗ ನಮ್ಮಲ್ಲಿ ಹಳ್ಳಿನಲ್ಲಿ ಅಥವಾ ಗಂಡ ಹೆಂಡತಿ ಇಬ್ಬರು ಮಗುನ ಇಟ್ಕೊಂಡು ಮಾತಾಡ್ತಾರಲ್ಲ, ಏ ಹೇಳೋ ನಿಮ್ಮ ಅಮ್ಮಂಗೆ ಅಂತ ಅವನು, ಏ ಹೇಳೋ ನಿಮ್ಮ ಅಮ್ಮಂಗೆ ನಿಮ್ಮ ಅಪ್ಪಂಗೆ ಅಂತ ಅವಳು, ಈ ಥರ ಎಲ್ಲ ಹೇಳ್ತಿರ್ತಾರಲ್ಲ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡು ಮಾತಾಡುವಾಗ, ಆ ರೀತಿಯಲ್ಲಿ ಅದನ್ನು ಡೈಲಾಗಲ್ಲಿ ಬರ್ಕೊಂಡು ಹೋಗಿದ್ದು.
ಹ್ಞೂ ಹಾಂ ಹೌದು ಹೌದು ಹೌದು
ಅದು ಇದನ್ನು ಡೈಲಾಗಲ್ಲಿ ಇತ್ತದು, ಸಂಭಾಷಣೆ ಇತ್ತದು.
ಹಾಂ ಇದ್ದಿದ್ದು ಹಾಂ ಅದೇ
ಎರಡು ಎರಡು ಪೇಜು ಬರ್ಗೋರವ್ರು ಬರೆದಿದ್ರು, ಅದನ್ನು ನಾವು ಹೇಗೆ ಮಾಡೋದು ಅಂತ.
ಹೌದು ಹೌದು
ಸೊ ನೀವು ಅದನ್ನು ಆ ಸಿಚುಯೇಷನ್ನ ಆ ಸಂಭಾಷಣೆನ ಎತ್ಕೊಂಡಿದ್ರಿ.
ಹೌದು.
ಸೊ ಒಂದೂವರೆ ಗಂಟೆ ಎರಡು ಗಂಟೆ ಬಿಟ್ಟು ಬಂದ್ರಿ.
ಹೌದು.
ಏನು ಮಾಡಿಕೊಂಡು
ಬಂದ ಮೇಲೆ ಅದಕ್ಕೊಂದು ಪೀಠಿಕೆ ಬೇಕಲ್ಲ, ಅದು ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಮಣಿ ಸೇರಿ ಚಂದದೊಂದು ಹಾರ, ತಾನಿ ತಂದಾನ ತಂದನೋ ತಂದಾನ ತಂದನೋ ತಂದಾನ ತಂದನೋ ತಂದಾನನೋ, ಈ ಮಣಿ ಜೊತೆ ಇರೋ ಅಲ್ಲಿಂದ ಸಂಭಾಷಣೆ.
ಹ್ಞೂ
ಈ ಪೀಠಿಕೆ ಒಂದು ಮಾಡಿಕೊಂಡು ಉಳಿದಿದ್ದ ಉಳಿದಂತೆ ಅದನ್ನು ರೆಡಿ ಮಾಡಿಕೊಂಡು ಶಾಸ್ತ್ರಿ ಹಾಡಿದರು.
ಹ್ಞೂ
ಹಾಡಿದ ಮೇಲೆ ನೀವು ಫಸ್ಟು ಏನು ಡೈಲಾಗ್ ಹೇಳಿದ್ರಿ ಅಂದರೆ, ಹಾಂ ಈಗ ನೀವು ರಂಗಭೂಮಿಗೆ ಬಂದ್ರಿ ಅಂತ.
ಹ್ಞೂ <laughs>
ಅಂದರೆ ನಿಮಗೆ ರಂಗಭೂಮಿಯ ಅನುಭವ, ಆ ರಂಗಭೂಮಿಯಲ್ಲಿ ಸಂಭಾಷಣೆಯ ಹಾಡುಗಳು. ಈಗ ಇದಕ್ಕೆ ಹಿಂದೆನೇ ನಾವು ಇತಿಹಾಸ ನಾವು ನೋಡಿದರೆ, ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಬದುಕಿದ್ದ ಜನರು ಇಲ್ಲಿ ಇದು ಬಂದವರು ಉಳಿಯಲಾರರು.
ಆ ಜನರು ಇಲ್ಲಿ ಬದಿ ಅವರು ಉಳಿಯಲಾರರು.
ಸೊ ಅಲ್ಲಿ ಸಂಭಾಷಣೆ ಹಾಡುಗಳು ಆ ಆ ಕಾಲದಲ್ಲಿ ಅದು ಭಾಳ ಏನು ಐವತ್ತನೇ ಐ ಐವತ್ತ್ಮೂರನೇ ಇಸ್ವಿ ಹಾಡು.
ಐವತ್ಮೂರು ಐವತ್ನಾಲ್ಕರಲ್ಲಿ.
ಹ್ಞೂ ಆ ಟೈಮ್ದು. ಅದಾದ ಮೇಲೆ ಏಳೇಳು ಶರದಿ ಏಕವಾಗಿದೆ ಕಂಡ್ಯ ಹೇಗೆ ಬಂದೆಯೋ ಹೇಳು ಕೋತಿ. ಅದಕ್ಕೆ ಅವನು ಹೇಳ್ತಾನೆ, ಏಳೇಳು ಶರದಿಯೋ ನನಗೊಂದು ಕಾಲುವೆಯು ಹಾರಿ ಬಂದೇನೋ ಹೇಳು ಹೇಳೋ ಭೂತ ಅಂತ ಏನೋ ಹೇಳ್ತಾನೆ.
ಹ್ಞೂ
ಸೊ ಎರಡು ಸಂಭಾಷಣೆ. ಅದಾದಮೇಲೆ ಕಿಲಾಡಿ ಜೋಡಿ ಸಿನಿಮಾದಲ್ಲಿ ಕಿಲಾಡಿ ಜೋಡಿ ಕಿಲಾಡಿ, ಅದರಲ್ಲಿ ಈ ಸಂಭಾಷಣೆ ಬರುತ್ತೆ ಲಕ್ಷ್ಮಿ ಅವರಿಗೆ, ವಿಷ್ಣುವರ್ಧನ್ ಅವರಿಗೆ, ಶ್ರೀನಾಥ್ ಅವ್ರದ್ದು ಆ ಸಂಭಾಷಣೆ ಹಾಡೋದು ಅದು.
ಹ್ಞೂ
ಸೊ ಅದಾದಮೇಲೆ ಪ್ರೇಮಲೋಕದಲ್ಲಿ ಇದು ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ಆ ಪ್ರಾಯ ಪ್ರಾಯ ನಿಮ್ಮದು, ತಯ್ಯ ತಕ್ಕ ತಯ್ಯ ತಯ್ಯ ತಕ್ಕ ಕಾಲೇಜಿಗೆ ಬಂದನೆಯ ಹಳ್ಳಿ ಮುಕ್ಕ, ಆ ಇಡೀ ಹಾಡು ಒಂದು ಡ್ರಾಮಾ.
ಅದೇ ಪ್ರಾಯ ಪ್ರಾಯದಲ್ಲಿ ನಂದು, ಅದಕ್ಕೂ ಮುಂಚೆ. ಹ್ಞೂ
ಅದರಲ್ಲಿ ರಾಗಿ ರೊಟ್ಟಿ ತಂದೆ ನಿನಗೆ ಕಳ್ಳೆ ಉಚ್ಚಲ್ ಚಟ್ನಿ ಕದ, ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ ತಂದೆ ಮೊಮ್ಮಗನೇ, ಮೂಗಿನ ಮಟ್ಟ ಜಡಿದು ನೀ ಮಲಗೋ ಕಳ್ಳನ ಮಗನೇ.
ಉಚ್ಚೆಳ್ ಚಟ್ನಿ ತಂದೆವು ನನ್ನ ಮಗನೇ, ಹಾಗೆ ರೊಟ್ಟಿ ಉಚ್ಚೆಳ್ ಚಟ್ನಿ ತಂದೆವು ನನ್ನ ಮಗನೇ, ಮೂಗಿನ ಮಟ್ಟ ಜಡಿದು ಗೋಸಲ್ ನನ್ನ ಮಗನೇ ಅಂತ.
ಸೊ ಸಂಭಾಷಣೆಯಲ್ಲೇ ಅದು ಹಾಡು. ಸೊ ಅದು ನಿಮಗೆ ಹಳೆ ಅನುಭವಗಳು ತುಂಬ ಇದೆ. ಸೊ ಇಲ್ಲಿ ಆ ಒಂದು ನನಗೆ ಹಿಂಟ್ ಸಿಕ್ತು,
ಹ್ಞೂ
ಏನಾದ್ರು ಮಾಡಬೇಕು. ಇದು ಈ ಒಂದು ಪೇಜ್ ನೋಡಿ ನನಗೆ ಖುಷಿ ಆಯಿತು. ನಿಮಗೂ ಅದನ್ನು ನೀವು ಅದು ತಕ್ಷಣ ಹೇಳಿದ್ರಿ, ಹಾಂ ಈಗ ರಂಗಭೂಮಿಗೆ ಬಂದ್ರಿ ನೀವು ಅಂತ ನನಗೆ ಹೇಳಿದ್ರಿ. ಸೊ ಅದನ್ನು ಹೇಳಿ ಆದಮೇಲೆ ಶಾಸ್ತ್ರಿ ಚೆನ್ನಾಗಿ ಹಾಡಿ ಎಲ್ಲ ಡೋಲಕ್ ಶೇಖರ್ ಟಕ ಟಕ ಎಲ್ಲ ನುಡಿಸಿ, ಯಾರೂ ಮಾತಾಡಿಲ್ಲ, ಅಣ್ಣವರು ಮಾತಾಡಲಿಲ್ಲ, ಅವ್ರದ್ದು ಅಣ್ಣ ಸೈಲೆಂಟ್ ಆಗಿದ್ರು. ನನಗೆ ಯಾಕಪ್ಪ ಬೇಕಿತ್ತಿದು ಅಂತ ಅಂದ್ಕೊಂಡಾಗ ಆಗ ನೀವು ಹೇಳಿದ್ರಿ, ಇಲ್ಲ ಹಾಡು ಚೆನ್ನಾಗಿದೆ, ಇದು ಉದ್ದ ಆಯ್ತಾ ಅಂತ ನನಗೆ ಅನ್ನಿಸ್ತು. ಟ್ಯೂನ್ ಬರೀ ಹಾಡು ಮಾತಾಡ್ತಾ ಹೋದರೆ ಅದು ಮುಗಿದೋಗುತ್ತೆ ಬೇಗ. ಆದರೆ ಇದಕ್ಕೆ ಬಿ ಜಿ ಎಮ್ ಅದು ಇದು ತಾಳ ಎಲ್ಲ ಟ್ಯೂನೆಲ್ಲ ಆಗೋಷ್ಟು ಲೆಂತ್ ಆಗುತ್ತೆ ಏನೋ ಅಂತ ನೀವು ಹೇಳಿದ್ರಿ. ಆವಾಗ ವರದಣ್ಣವರು ಅದನ್ನು ಇದು ಮಾಡಿದ್ರು. ಆಮೇಲೆ ಅಣ್ಣವ್ರು ಹೇಳಿದ್ರು, ಇರಲಿ ನೀವು ರೆಕಾರ್ಡ್ ಮಾಡಿ, ಆಮೇಲೆ ಉದ್ದ ಆದರೆ ನೋಡೋಣ, ಕಟ್ ಮಾಡೋಣ ಬೇಕಾದ್ರೆ ಅಂತ ಹೇಳಿ ನನಗೆ ಧೈರ್ಯ ಕೊಟ್ಟರು ನೀವೆಲ್ಲ. ಆವಾಗ ರೆಕಾರ್ಡ್ ಮಾಡಿದ್ವಿ ನಾವು.
ಅದೇ ಅದರಲ್ಲಿ ಅದರಲ್ಲಿ ಹೇಗೆ ಡೈಲಾಗು ಇದಾಯಿತು ಅಂದರೆ, ನಿನ್ನ ಹೆಸರು ಏನು ಮಣಿ ಅಂತ ಗೊತ್ತಾಯಿತು, ಆದರೆ ಮಣಿ ಜೊತೆಯಲ್ಲಿರೋ ದಾರದ ಹೆಸರೇ ಗೊತ್ತಾಗ್ಲಿಲ್ವಲ್ಲೇ.
ಹ್ಞೂ
ಅದಕ್ಕೆ ಅವಳು ಮಣಿ ಜೊತೆ ದಾರ ಇರಲ್ಲ, ದಾರದಲ್ಲಿ ಮಣಿ ಇರುತ್ತೆ ಅಂತ ಹೇಳೇ ಮಣಿ.
ಹ್ಞೂ ಏ ಮಣಿ.
ಗೊತ್ತಾಯಿತು ಗೊತ್ತಾಯಿತು, ಆದರೆ ದಾರಕ್ಕೊಂದು ಹೆಸರಿರ್ಬೇಕಲ್ಲ, ಹೊಸಿ ಉದಾರವಾಗಿ ಹೇಳಿದ್ರೆ ಆಗಲ್ವಾ? ಅದು ಡೈಲಾಗಲ್ಲೇ ಇರುತ್ತೆ, ಆದರೆ ಟ್ಯೂನಲ್ಲಿ ಮತ್ತು ರಿದಮಲ್ಲಿ ಇರುತ್ತೆ.
ಹೌದು, ತಾಳದಲ್ಲಿ ಇರುತ್ತೆ. ಹಾಂ
ಹೆಣ್ಣು ಮಕ್ಕಳನ್ನ ಗಾಡೀಲಿ ಕೂರಿಸ್ಕೊಂಡು ಹೀಗೆಲ್ಲ ಆಡಬಾರ್ದು ಅಂತ ಬಸಿ ಹೇಳೇ ಮಣಿ. ಏನೋ ಹೆಸರು ಕೇಳಿದ್ರೆ ಕೆಸರಲ್ಲಿ ಬಿದ್ದೋರ್ ಥರ ಆಡಬಾರದು ಅಂತ ಹೇಳೇ ಮಣಿ. ನನ್ನ ಹೆಸರು ಮಾತ್ರ ಅಲ್ಲಿ ಚೇಂಜ್ ಆಗುತ್ತೆ, ನನ್ನ ಹೆಸರು ಮಾತ್ರ ಕೇಳಿ ತಮ್ಮ ಹೆಸರು ಹೇಳದೆ ಇರೋರು ಬಲ್ಮೋಸ ಅಂತ ಹೇಳೇ ಮಣಿ.
ಹಾಂ ಹಾಂ
ಅಂದರೆ ಆ ವರ್ಡ್ಗಳಿಗೆ ಮತ್ತು ಇದಕ್ಕೆ ಸಮ ತಕ್ಕ ಹಾಗೆ ಲಯ ಮತ್ತು ನಾದ ಎರಡೂ ಚೇಂಜ್ ಆಗ್ತಾ ಬಂತು ಅಲ್ವಾ?
ಹಾಂ ಚೇಂಜ್ ಆಗ್ತದೆ. ಅದೇ ಹೌದು.
ಕೃಷ್ಣ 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 ಕೃಷ್ಣ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ.
ಕೃಷ್ಣ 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 ಸರಿ ಕೃಷ್ಣ ಅಂತ ಹೇಳಮ್ಮ ಮಣಿ.
ಹಂಗಾರೆ ಗೋಪಿಕಾಸ್ತ್ರೀಯರಿದಾರ ಅಂತ ಈಗಲೇ ಕೇಳಿಬಿಡೆ ಮಣಿ.
ಅದಂತೂ ತುಂಬ ಆ ದೃಶ್ಯ ಇದೆಯಲ್ಲ, ಆ ಹಾಡು ನೋಡಿದಾಗ ಆ ಆ ಜಾಗ ಭಾಳ ಖುಷಿ ಕೊಡುವಂಥದ್ದು. ಯಾಕಂದರೆ ಅಲ್ಲಿ ಮೌ ಮನಸ್ಸಲ್ಲಿ ಮಾತಾಡೋದು ಇಬ್ಬರು, ಆಮೇಲೆ ಉತ್ತರ ಕೊಡ್ತಾನೆ.
ಆದ್ರೆ ಮನಸ್ಸು ಮಾತಾಡಿದ ಉತ್ತರ ಕೊಡ್ತಾನೆ ಇವನು. ಚೇಚೆ ಅದೆಲ್ಲ ದ್ವಾಪರ ಯುಗದಾಗೆ ಈ ಕಲಿಯುಗದ ಕೃಷ್ಣ ಯಾವ ಕಣ್ ದ್ವಾಪ ಅದೆಲ್ಲ ದ್ವಾಪರ ಯುಗಕ್ಕೆ.
ಈ ಈ ಕಲಿಯುಗದ ಕೃಷ್ಣ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ, ಯಾವ ಕಣ್ಣೇನ ಕಣ್ಣೆತ್ತಿ ನೋಡಲ್ಲ, ನನ್ನ ನೋಡ್
ಈ ಕಲಿಯುಗದ ಕೃಷ್ಣ ಯಾವ ಕಣ್ಣೆತ್ತಿ ನೋಡಲ್ಲ, ಯಾವ ಕಣ್ಣೇನು ಕಣ್ಣೆತ್ತಿ ನೋಡಲ್ಲ. ಮತ್ತೆ ಸೈಲೆಂಟು, ನನ್ನ ನೋಡಲ್ವಾ, ನೋಡ್ತಾನೆ ಇದ್ದೀನಲ್ಲ ಅಂತ ಇವರು.
ನೋಡ್ತಾ ಇದ್ದೀನಲ್ಲ, ಏನು ಒಂಥರ ಇವತ್ತು
ಮಾತು ಮಾತಲ್ಲೇ ಮಾತು ಮಸ್ಬೇಡ ಅಂತ ಹೇಳೇ ಮಣಿ, ಇವಾಗಲಾದರೂ ಹೆಸರನ್ನು ಹೇಳಲಿ ಕಲ್ಯಾಮಣಿ.
ಅಲ್ಲಿ
ಅವಳು ಅದಕ್ಕೊಂದು ಒಗಟೆ ಹೇಳ್ತಾಳೆ, ನನ್ನ ಹೆಸರು ಒಂದು ಹೂವಿನ ಹೆಸರಾಗಿ ಸೇರ್ಕೊಂಡೈತೆ ಅಂತ ಹೇಳೇ ಮಣಿ, ಅದು ಯಾವ ಹೂ, ಅದು ಯಾವ ಹೂ, ನೆಲದ ಮ್ಯಾಲೈತೋ ಅಂಬರದಾಗೈತೋ ಗೊತ್ತಾಗ್ಲಿಲ್ವೇ ಮಣಿ ಕಣ್ಮಣಿ ಅಂತ ಹೇಳ್ತಾನೆ ಅವನು.
ಹೋಗುತ್ತೆ. ಹ್ಞೂ ಮೇಲೈತೋ ಅಂಬ. ಹೌದು ಹೌದು.
ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ, ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ ಅಂತ ಹೇಳೆ ಮಣಿ, ಬೇಗ ಹೇಳೆ ಮಣಿ, ಯಾಕಂದ್ರೆ ಊರ ಹತ್ರ ಬರ್ತಾ ಇದೆ.
ಅಂಬರದ ಅಂಬರದಾಗೆ ಚಾಚ್ಕೊಂಡೈತೆ ಅಂತ. ಹ. <laughs> ಅದದು.
ಅಂಬರಕ್ಕೆ ಚಾಚ್ಕೊಂಡೈತೆ. ಅಂಬರ ಅಂದರೆ ಕನಕಾಂಬರ.
ಹ್ಮ್.
ಓ ಗೊತ್ತಾಯ್ತು ಗೊತ್ತಾಯ್ತು, ಕನಕ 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 ಕನಕ.
ಕ ಕನಕ ಕನಕ.
ಸೊ ಅವನಿಗೆ ಹೆಸರು ಗೊತ್ತಾಗುತ್ತೆ, ಈ ಒಗಟಿನ ಮುಖಾಂತರ ಹೆಸರು ಗೊತ್ತಾಗುತ್ತೆ.
ಹ, ಹೆಸರು ಗೊತ್ತಾಯ್ತು. ಹೌದು.
ಹೌದು ಚೆಂದಾಗೈತೆ. ಹಾಂ, ಅವಳು ಮಧ್ಯೆ ಅಲ್ಲಿವರೆಗೂ ಮಣಿ ಮಾತಾಡಿರಲ್ಲ, ಅಲ್ಲಿ ಮಣಿ ಮಾತಾಡ್ತಾ ಹೌದೌದು ಚೆಂದಾಗೈತೆ, ಈಗ ಊರ ಹತ್ರಕ್ಕೆ ಬಂದೈತೆ, ಗಾಡಿ ನಿಲ್ಸು ಅಂತ ಹೇಳೆ ಕನಕ ಅಂತಾಳು.
<chuckles> ಹೌದು. <laughs>
ಸೊ ಒಂದು ಸಂಭಾಷಣೆಯ ಸ್ಟೈಲನ್ನು ಕೂಡ ನಾವು ನಮ್ಮ ಕನ್ನಡ ಸಿನಿಮಾಗಳ ಅಸ್ಮಿತೆಯಲ್ಲಿ ಇದ್ದಂತಹ ಪ್ರಕಾರ ಅದು, ಅದನ್ನು ಆಲ್ರೆಡಿ ಬಳಸಿದ್ದಂಥ ಪ್ರಕಾರ, ಅದನ್ನು ಇಲ್ಲಿ ಮತ್ತೆ ಬಳಸಿದ್ವಿ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹೌದು.
ಅದು ಒಂದು ಅದ್ಭುತವಾದಂಥ ಹಾಡಾಯಿತು.
ಹ್ಮ್.
ಸೊ
ಹೌದು. ಅವರ ಬರ್ಗೂರ್ ಸರ್ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ
ಒಂದು ಅಕ್ಷರ ನಾನು ಚೇಂಜ್ ಮಾಡಲಿಲ್ಲ.
ಹ್ಞೂ
ಮತ್ತು ಇದಕ್ಕೆ ತಾಳಕ್ಕೆ ಅದಕ್ಕೆ
ತಾಳಕ್ಕೆ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಅದನ್ನು ರೀ ಪ್ರಾಸಕ್ಕೆ ಪ್ರಾಸಕ್ಕೆ ಬೇಕಾದ.
ಅಷ್ಟೇ. ಅದು ಅದ್ರ ಪ್ರಕಾರ ಪ್ರಾಸಕ್ಕೆ ಅದ್ರ ಪ್ರಕಾರ ಟ್ಯೂನ್ ಮಾಡ್ಕೊಂಡು ಹೋಗಿದ್ದದು.
ಹ್ಞೂ.